ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರ ಅದೆಷ್ಟರ ಮಟ್ಟಿಗೆ ಸ್ವಾಭಿಮಾನವನ್ನ ಬಿಟ್ಟು ನಿಂತಿದೆ ಅಂದ್ರೆ ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ನಾಯಿನ ಕತ್ತೆ ಅನ್ನತ್ತೆ, ಕತ್ತೆನ ನಾಯಿ ಅನ್ನತ್ತೆ. ರಾಹುಲ್ ಗಾಂಧಿ ಹೇಳಿದಂತೆ ಕುಣಿದಿದ್ರೆ ಕುರ್ಚಿ ಉಳಿಯೋದಿಲ್ಲ ಎನ್ನುವುದಕ್ಕೆ ಕೆ ಎನ್ ರಾಜಣ್ಣ ಅವರೇ ಬೆಸ್ಟ್ ಎಕ್ಸಾಂಪಲ್. ಹೀಗಾಗಿ ರಾಹುಲ್ ಗಾಂಧಿ ಹೇಳಿದ್ದಕ್ಕೆಲ್ಲ ಸಿದ್ದರಾಮಯ್ಯನವರು ತಲೆ ಅಲ್ಲಾಡಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಬೀದಿ ನಾಯಿಗಳ ಉಪಟಳ ದಿನ ದಿನಕ್ಕೂ ಹೆಚ್ಚಳ ಆಗ್ತಾನೆ ಇದೆ. ಕೇವಲ ಏಳು ತಿಂಗಳಲ್ಲೇ ಬರೋಬ್ಬರಿ ಎರಡು ಪಾಯಿಂಟ್ ಎಂಟು ಒಂದು ಲಕ್ಷ ಮಂದಿ ಬೀದಿ ನಾಯಿಗಳಿಂದ ಕಡಿತಕ್ಕೆ ಒಳಗಾಗಿದ್ದಾರೆ. ಇದರಲ್ಲಿ ಇಪ್ಪತ್ತಾರು ಜನರು ರೇಬಿಸ್ ಬಂದು ಸಾವನ್ನಪ್ಪಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಂತೂ ಬೀದಿ ನಾಯಿಗಳ ಹಾವಳಿ ಅನುಭವಿಸಿದವರಿಗೆ ಗೊತ್ತು. ಹೀಗಿರುವಾಗ ಜನಸಾಮಾನ್ಯರು ಬೀದಿ ನಾಯಿಗಳಿಂದ ಮುಕ್ತಿ ಬೇಕು ಅಂತ ಪಟ್ಟು ಬಿದ್ದಿದ್ದಾರೆ. ದೆಹಲಿಯಲ್ಲಿ ಇದೇ ರೀತಿ ಬೀದಿ ನಾಯಿಗಳ ಉಪಟಳ ಎಲ್ಲೆ ಮೀರಿತ್ತು. ಈ ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ನ್ಯಾಯಾಲಯ ಬೀದಿ ನಾಯಿಗಳನ್ನ ಶೆಡ್ಗೆ ಕಳುಹಿಸಿ ಅಂತ ಸರ್ಕಾರಕ್ಕೆ ಹೇಳಿದೆ. ಇದನ್ನೇ ಇಟ್ಕೊಂಡು ರಾಹುಲ್ ಗಾಂಧಿ ಬೀದಿ ನಾಯಿಗಳನ್ನ ಹಿಡಿಯೋದು ಕ್ರೌರ್ಯ ಅಂತ ಟ್ವೀಟ್ ಮಾಡಿದ್ದಾರೆ. ರಾಹುಲ್ ಟ್ವೀಟ್ ಮಾಡಿದ ಮೇಲೆ ಸಿದ್ದರಾಮಯ್ಯ ಅದಕ್ಕೆ ಸ್ಪಂದಿಸದೇ ಇದ್ರೆ ಕೆ ಎನ್ ರಾಜಣ್ಣನಂತೆ ಮನೆಗೆ ಹೋಗ್ಬೇಕಾಗುತ್ತೆ. ಹೀಗಾಗಿ ನಂದು ಒಂದು ಇರ್ಲಿ ಅಂತ ಸಿದ್ದರಾಮಯ್ಯನವರು ನಾಯಿಗಳನ್ನ ಹಿಡಿಯೋದು ಕ್ರೌರ್ಯ ಅಂತ ಟ್ವೀಟ್ ಮಾಡಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಪ್ರತಿದಿನ ಬೀದಿ ನಾಯಿಗಳ ದಾಳಿಗೆ ಒಳಗಾಗ್ತಾ ಇರುವ ಜನರ ಪರಿಸ್ಥಿತಿಗೆ ಯಾರು ಹೊಣೆ? ಇದೇ ಸಿದ್ದರಾಮಯ್ಯನವರ ಸರ್ಕಾರ ಅಲ್ವೇ? ದೆಹಲಿ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಬೀದಿ ನಾಯಿಗಳನ್ನ ಶೆಡ್ಗೆ ಹಾಕಿ ಅಂತ ಜನರು ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ಬೌಬೌ ಬಿರಿಯಾನಿ ಹಾಕಿ ಮತ್ತಷ್ಟು ನಾಯಿಗಳ ದಾಳಿಗೆ ಪ್ರಚೋದಿಸುವ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರ ಮೇಲೆ ಆಗುತ್ತಿರುವ ದಾಳಿ ತಡೆಯೋದಕ್ಕೆ ಮುಂದಾಗ್ತಾ ಇಲ್ಲ. ಸಿದ್ದರಾಮಯ್ಯನವರೇ, ರಾತ್ರಿ ಹತ್ತು ಗಂಟೆಯ ಸುಮಾರಿಗೆ ಬೈಕ್ ತೆಗೆದುಕೊಂಡು ಒಮ್ಮೆ ಬೀದಿಯಲ್ಲಿ ಓಡಾಡಿ ಬೀದಿ ನಾಯಿಗಳು ರೌಡಿಗಳಂತೆ ದಾಳಿ ಮಾಡದೇ ಇದ್ರೆ ಆಮೇಲೆ ಹೇಳಿ. ಕಾಂಗ್ರೆಸ್ ಮನೆಗೆ ಹೋಗುವವರೆಗೂ ಪಾಠ ಕಲಿಯೋದಿಲ್ಲ.